ನಾನು ಡಿ ಎಂ ಎಸ್ ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೋರ್ಗಸ್ತಿ, ನಜೀರ್ ಅಹಮದ್ ಚೋರ್ಗಸ್ತಿ. ಆ, ನೀವು ನಮ್ಮ ಡಿ ಎಂ ಎಸ್ ಸ್ಟುಡಿಯೋಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳು ಸರ್, ಸ್ವಾಗತ ಸರ್.
ಡಿ ಎಮ್ ಎಸ್ ನ್ಯೂಸ್ಗೆ ನಮ್ಮ ಕರೆದಿದ್ದಕ್ಕೆ ನಮಸ್ಕಾರಗಳು ಎಲ್ಲರಿಗೂ. ನಮ್ಮ ಹೆಸರು ಡಿ ಎಮ್ ಎಸ್ ನ್ಯೂಸಿಗೆ ಕರೆದಿದ್ದಕ್ಕೆ ನಮ್ಗೆ ಎಲ್ಲರಿಗೂ ನಮ್ಮ ಧನ್ಯವಾದಗಳು. ನಾನು ಮೊಹಮ್ಮದ್ ಸಾದಿಕ್ ಎಚ್ ಮುಲ್ಲಾ, ಹಾಲ್ಗೋಡ, ಇಪ್ಪತ್ತ್ಮೂರನೇ ವಾರ್ಡ್. ಮೊಹಮ್ಮದ್ ಸಾದಿಕ್ ಎಚ್ ಮುಲ್ಲಾ.
ಆ, ನಿಮ್ಮ ಎಷ್ಟನೇ ವಾರ್ಡ್ ಸರ್?
ನಮ್ಮ ಇಪ್ಪತ್ತ್ಮೂರನೇ ವಾರ್ಡ್.
ಹಾಂ ಸರ್, ನೀವು ನಿಮ್ಮ ಮೊದಲು ನೀವು ಪುರಸಭೆಗೆ ಆಕಾಂಕ್ಷಿ ಆಗಿದ್ರೇನು ಸರ್?
ಹೌದು ಸರ್, ನಮ್ಮ ತಾಯಿಯವರು ಇದ್ದಿದ್ದು ಸರ್.
ಎಷ್ಟನೇ ಇಸ್ವಿಯಲ್ಲಿ ಸರ್?
ಎರಡು ಸಾವಿರ ಹದಿನಾಲ್ಕು ಸರ್.
ಹದಿನಾಲ್ಕನಲ್ಲಿ.
ಹೌದು ಸರ್.
ಏನಾಗಿದ್ರು ಸರ್ ಅವಾಗ?
ಫಸ್ಟ್ ಎರಡೂವರೆ ವರ್ಷ ಮೆಂಬರ್ ಆಯ್ತು ಸರ್.
ಹಾಂ,
ಮತ್ತು ಎರಡು ವರ್ಷ ಆಗಿದ ಮೇಲೆ ವೈಸ್ ಚೇರ್ಮನ್ ಆಗಿದ್ದು, ಉಪಾಧ್ಯಕ್ಷ. ಹಾಂ, ಪುರಸಭೆ.
ಉಪಾಧ್ಯಕ್ಷ ಆಗಿದ್ರಿ ಪುರಸಭೆಗೆ ತಾಳಿಕೋಟಿ ಸರ್.
ತಾಳಿಕೋಟೆ.
ಸರ್, ನೀವು ಆ ಅವಧಿಯಲ್ಲಿ ಏನೇನು ನಿಮ್ಮ ಇಪ್ಪತ್ತ್ಮೂರನೇ ವಾರ್ಡಿಗೆ ನೀವು ಏನೇನು ಕೆಲಸ ಮಾಡಿದ್ದೀರಿ?
ಸರ್, ಎರಡು ಬೋರ್ ಹಾಕೀನಿ.
ಹಾಂ
ಬಟ್ ಮೂರು ಎರಡು ಗುಮ್ಮಿ ಇಳಿಸೀನಿ.
ಹಾಂ
ಗುಮ್ಮಿ ಮಾಡೀನಿ, ನೀರಿನ ಸಮಯ.
ಹ್ಞೂ
ಗಟರ, ರೋಡ್, ಒಳಚಂಡಿ
ಹ್ಞೂ
ಏನೈತಿ ಸಣ್ಣ ಸಣ್ಣ ಮಾಡೀನಿ. ಮತ್ತು ಜನರಿಗೆ ಪ್ರತಿಯೊಂದು ಮನೆಗೆ ಎರಡು ಸಾವಿರ ರೂಪಾಯಿ ಸಂಡಾಸ್ ಬಾತ್ರೂಮ್ಗೆ ರೊಕ್ಕ ಹಾಕೀನಿ ಸರ್. ನಲ್ವತ್ತೆಂಟು.
ನೀವೇ ಹಾಕಿರ ಸರ್ಕಾರದಿಂದ?
ಸರ್, ಗೌರ್ಮೆಂಟ್ಲಿಂತ ಹಾಕೀನಿ ಸರ್.
ಹಾಂ
ನಾ ಸೋಷಲ್ ವರ್ಕ್ ಸರ್, ನಾ ಮೆಂಬರ್.
ಹಾಂ
ನಾ ಎಲ್ಲರೂ ಯಾವುದನ್ನ ಜಾತಿ ಮೇಲೆ ಭೇದ ಭಾವ ಅದು ಏನು ಮಾಡಿಲ್ಲ ಸರ್.
ಹಾಂ
ಎಲ್ಲ ಏನೈತೆ ಅಂದ್ರೆ ನಮ್ಮ ಓಣ್ಯಾಗ ಎಲ್ಲರೂ ಒಂದು ಅದಾರ, ಒಕ್ಕಟ್ಟು ಅದಾರ.
ಹಾಂ
ಶೆಡ್ ಮಂದಿ ಆಗ್ಲಾಕ ಯಾ ಕಾಂಜಾದೆ ಢಾಲ ಆಯ್ತು, ಯಾವಾದನ್ನ ಎಲ್ಲ ಮುಲ್ಲಾಗಳು ಎಲ್ಲರೂ ಬಂತು. ಅವ್ರದ್ದು ಇವ್ರದ್ದು ಹೆಸರು ಹೇಳೋದು ಏನಿಲ್ಲ. ಯಾ ಹಿಂದೂ ಮುಸ್ಲಿಂ ಏನಾಗಿಲ್ಲ, ಎಲ್ಲರೂ ನಾವು ಓಣಿ ಎಲ್ಲರ ಮನೆಗೆ ನಾ ಸ ಬಾತ್ರೂಮ್ ಸಂಡಾಸ್ಗೆ ರೊಕ್ಕ ಹಾಕ್ಕೊಟ್ಟಿನಿ.
ಎಲ್ಲ ಒಕ್ಕಟ್ಟಿದ್ರಿ. ಹ್ಞೂ
ಬಟ್ ಇದು ಸರ, ನಮ್ಮ ಮನೆ ನಲ್ವತ್ತೆಂಟು ಮನೆಗೆ ನಮ್ಮ ಮನೆ ಸ್ಕೀಮ್ ಮಾಡಿಸ್ಕೊಟ್ಟಿನಿ ಬಡವ್ರಿಗೆ.
ನಮ್ಮ ಮನೆ ಹಾಂ
ಏನೈತೆ ಸರ್ ನಮ್ಮದು?
ಶೌಚಾಲಯ ಎಷ್ಟು ಮಾಡಿಸಿರಿ ನಿಮ್ಮ ಇಪ್ಪತ್ತ್ಮೂರನೇ ವಾರ್ಡಲ್ಲಿ?
ಮಿನಿಮಮ್ ಸರ ಒಂದು ತೊಂಬತ್ತು ಒಂದೂರ ಹತ್ತಿನ ಆಗ್ಬೇಕು ಸರ್ ನಮ್ಗೇನು ಸ್ವಲ್ಪ ಅಷ್ಟು.
ಒಂದೂರ ಹತ್ತು ಶೌಚಾಲಯಗಳು.
ಹಾಂ, ಒಳಗೇನೈತಿ ಸರ್, ಒಳಗೈತಿ.
ಹಾಂ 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 ನೀವು ಮನೆ ಮಾಡಿರಿ?
ಹಾಂ, ಟೋಟಲ್ ನಲ್ವತ್ತ್ಮೂರ್ಲಿಂದ ನಲ್ವತ್ತೆಂಟು ಒಳಗೈತಿ ಸರ್ ನಮಗೇನು.
ಹಾಂ, ಮಾಡಿರಿ ಆಲ್ರೆಡಿ.
ಮಾಡೀನಿ ಸರ್. ನೀವು ಬೇಕಾದ್ರೆ ಕೇಳ್ಕೊಂಬರ್ರಿ ಸರ್ ನಮ್ಮ ವಾಡಿಗೆ.
ಜನರಿಗೆ ನೀವು ಅನುಕೂಲ ಮಾಡಿಕೊಟ್ಟಿರಿ.
ಮಾಡಿಕೊಟ್ಟಿನಿ ಸರ್.
ಈಗ ಮುಂದೆ ಈಗ ನಾವು ಈಗ ಇಪ್ಪ ಪುರಸಭೆ ಇಪ್ ಎರಡು ಸಾವಿರದ ಇಪ್ಪತ್ತೈದನೇ ಚುನಾವಣೆ ಹತ್ತಿರ ಬರ್ತಾ ಇದೆ. ನೀವು ಮುಂದೆ ನಡೆ ಏನು ಸರ್?
ಏನೇನು ಸರ, ನೋಡು, ಎಲ್ಲರಿಗೂ ಅಭಿಪ್ರಾಯ, ಹಿರಿಯರು ಅದಾರ ಓಣ್ಯಾಗ, ನಮ್ಮ ಫ್ರೆಂಡ್ ಸರ್ಕಲ್ ಐತಿ, ಎಲ್ಲಾರು ಐತ, ಎಲ್ಲರಿಗೂ ಕೇಳಮ್ಮ ಒಂದು ಮಾತು.
ಹಾಂ ಹಾಂ
ಅವಕಾಶ ಸಿಕ್ಕಿತಂದ್ರೆ ಆಗುಮ, ಇಲ್ಲಂತರ ಬಿಟ್ಬಿಡಮ್ ಸರ್. ಅದಕ್ಕೇನೈತಿ, ನಾವು ಜನರಿಗೆ ಚಲೋ ಕಾಣಿ ಚಲೋ ಕೆಲಸ ಆಗಿದಂತೆ ಅವ್ರ ಬಾಯಿಲಿಂದ ಬಂದಿದೆ, ನೀವು ಮಾಡುಮಂತ ಕಿಸಿ ಅಂದಿದಂದ್ರೆ ಮಾಡುಮ, ಬೇಡ ಬಟ್ ಇನ್ನೊಂದು ಚಾನ್ಸ್ ನೋಡುಮಂತ ಬಿಡುಮ.
ನಿಮಗೆ ನಿಮಗೆ ಆ ವಾರ್ಡಿಗೆ ಸ ಏನಾರ ಕೋಟಾಗಳು ಎಸ್ ಸಿ ಕೋಟಾ ಅಂತ ಬಂತಂದ್ರೆ ನಿಮಗೆ ಅವಕಾಶಗಳು ಬರೋದು ಕಡಿಮೆ.
ಹೌದು ಸರ್.
ಒಂದು ವೇಳೆ ಜನರಲ್ ಬಂತಂದ್ರೆ ನೀವು ನಿಲ್ಲುವು ಖಚಿತವಾ?
ನೋಡಮ್ ಸರ್, ಕೇಳ್ತೀನಿ ನಾ ಹಿರಿಯರಿಗೆ ಎಲ್ಲರಿಗೂ, ನಮ್ಮ ಸಮಾಜಿಗೆ, ಅವ್ರ ಸಮಾಜಿಗೆ, ಎಲ್ಲ ಸಮಾಜಿಗೆ ಭೇಟಿ ಆಗ್ತೀನಿ, ಮೀಟ್ ಹಾಕಿ ಮಾತಾಡ್ತೀನಿ. ಅವ್ರು ಏನು ಒಳ್ಳೆಯವ್ರು ಅದಾರಿ, ನಮ್ಮ ಕೆಲಸ ಮಾಡಿದ ಆ ಕೆಲ್ಸಕ್ಕೆ ನೀವು ಮ ಚಲೋ ಆಗಿದ್ದು ನಮ್ಮ ಕೆಲಸ, ಒಂದು ಒಂದು ಸಲ ಇನ್ನೊಂದು ಸಲ ನೋಡುಮಂತ ಅವರು ಹೇಳಿದಂದ್ರೆ ಅವ್ರ ಬಗ್ಗೆ
ಉತ್ತಮ ಕೆಲಸಗಳನ್ನು ಮಾಡ್ಬೇಕಂತ ನಿಮ್ಮ ಅನಿಸಿಕೆ.
ಹಾಂ ಏನೈತಿ ಸರ್.
ಹಾಂ, ಜ ಜನರಿಗೆ ಏನು ತಿಳಿಸ್ಬೇಕಂತ ಮಾಡಿರಿ ಈ ನಿಮ್ಮ ಮಾತುಗಳಿಂದ? ಇಷ್ಟು ಕೆಲಸ ಮಾಡಿರಲ್ಲ, ಈಗ ಮುಂದಿನ ಸಲ ನೀವು ಚುನಾವಣೆ ಹತ್ತಿರ ಬರ್ತಾ ಇದೆ, ನೀವು ಮುಂದಿನ ಚುನಾವಣೆ ನಿಲ್ಲುವ ಖಚಿತವಾ ಏನು ಜನರ ಚರ್ಚೆ ಮಾಡಿ ನೀವು ನಿಲ್ಲುವುದು ಅಂತ?
ಹೌದು ಸರ್, ಹೌದು ಸರ್. ನಾ ಜನರಿಗೆ ಕೇಳ್ತೀನಿ ಒಂದು ಮಾತು, ನಾ ಮನೆ ಹ್ಯಾಂಗೆ ನೋಡಿದ್ದು ನಮ್ಮ ಮನೆ ಈ ಓಣಿಗೆ ನಾ ಮನೆ ಅಂತ ತಿಳ್ ತಿಳ್ಕೊಂಚಿನ ನಾ ನೋಡ್ಕೊಂಡು ಹೋಗ್ತೀನಿ ಅಂತ ಒಂದು ಮಾತು ಕೇಳ್ತೀನಿ ನಾ.
ಹಾಂ. ಹ್ಞೂ ಹ್ಞೂ ಹಾಂ. ಈಗ ಮುಂದೆ ನಿಮ್ಮ ನಡೆ ಅಂತೂ ಹೇಳಿರಿ.
ಹೌದು
ಈಗ ಚುನಾವಣೆ ಹತ್ತಿರ ಬರ್ತಾ ಇದೆ, ನೀವು ಇಪ್ಪತ್ತ್ಮೂರಕ್ಕೆ ಜನರಲ್ ಏನಾರ ಬಂದರೆ ಜನರ ವಾರ್ಡಿನ ಜನರಿಗೆ ಒಂದು ಮೀಟಿಂಗ್ ಮಾಡಿ ನಿಮ್ಮ ಅವಕಾಶವನ್ನು ಕಲ್ಪ ಇದು ಮಾಡ್ಕೋಬೋದು, ಉಪಯೋಗ ಮಾಡ್ಕೋತೀರಿ.
ಕೇಳ್ತೀನಿ ಸರ್. ನಾ ಮನೆ ಹ್ಯಾಂಗೆ ನೋಡ್ಕೊಂಡು ಹೋಗ್ತೀನಿ, ನಮ್ಮ ತಂದೆ ತಾಯಿಯಿಂದ ಆಸ್ತಿ ಹ್ಯಾಂಗೆ ನೋಡೀನಿ, ಆ ಪ್ರಕಾರ ಇದು ಮುನ್ಸಿಪಾಲ್ಟಿ ಆಸ್ತಿ ನಮ್ಮ ಓಣ್ಯಾಗ ಅದು ಏನು ಹಾಕಿರ್ಲಾಗ ನಾವು ಎಲ್ಲ ಒಂದೊಂದು ಮನೆ ಹ್ಯಾಂಗೆ ನೋಡ್ತೀನಿ, ವಾಡಿಗೆ ಹಂಗೆ ನೋಡ್ತೀನಿ ಅಂತ ಕೇಸಿ ನಾವು ಹೆಣ್ಮಕ್ಳಾಗಲಿ, ಗಂಡು ಮಕ್ಕಳಾಗಲಿ, ಹಿರಿಯರಾಗಲಿ, ಸಣ್ಣವರಾಗಲಿ, ನಮ್ಮ ಫ್ರೆಂಡ್ ಸರ್ಕಲ್ ಆಗಲಿ, ಎಲ್ಲರಿಗೂ ಆ ಜಾತಿ ಈ ಜಾತಿ ಏನೂ ಇಲ್ಲ, ಒಂದು ಎಲ್ಲ ಒಂದೇ ಜಾತಿ ಐತಿ.
ಹಾಂ. ಹ್ಞೂ
ಸರ್ಶೆಟ್ಟಿ ಆಗಲಿ, ಅಂಡರ್ಗಳಾಗಲಿ, ಯಾವಾದ್ರ ಮುಲ್ಲಾಗಳು ಆಗಲಿ, ಖಾಂಜಾದಾಗಲಿ, ಡಹಲಾತ್ರ ಆಗಲಿ, ಕಾಜಿ ಎಲ್ಲ ಏನೈತಿ ಎಲ್ಲರ ಕೂಡ ಒಂದು ಸಮಸ್ಯೆ ಮೀಟಿಂಗ್ ಮಾತು ಕೇಳ್ತೀನಿ.
ಹ್ಞೂ
ಆದರೆ ಅವ್ರಿಗೂ ನಮ್ಮ ಎಲ್ಲರಿಗೂ ನಾ ಮನಸ್ಸಿಗೆ ಬಂದಿದಂದ್ರೆ ನೋಡಮ್ ಸರ್, ಇಲ್ಲಂತ ಒಂದು ಚಾನ್ಸ್ ಬಿಡು, ಅದಕ್ಕೇನೈತಿ.
ಹ್ಞೂ.
ಡಿ ಎಮ್ ಎಸ್ ನ್ಯೂಸ್ಗೆ ಕರೆದಿದ್ದಕ್ಕೆ ನಿಮ್ಗೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.